ಹೊಸಬನಾಗಿ ಎಂಟ್ರಿ ಆಗ್ತಾ ಇರುವಾಗ ಈ ಥರದ್ದೊಂದು ಸಬ್ಜೆಕ್ಟ್ ತೊಗೊಂಡ್ರೆ ನಾನು ಆಡಿಯನ್ಸ್ನ ಗ್ರಿಪ್ಪಿಂಗಾಗಿ ಇಟ್ಕೊಬೋದು ಅನ್ನೋ ಒಂದು ಇದು ಆಸೆ ಅಷ್ಟೇ. ಇವಾಗ ನಾನು ಕಮರ್ಷಿಯಲಾಗಿ ಹೋಗ್ತೀನಿ ಅಂತ ಹೇಳಿದ್ರೆ ಯಾರೂ ಇವಾಗ ಪಕ್ಕದ ಮನೆಯವರು ಒಂದು 5,000 ಕೊಡಿ ಅಂದರೆ ಕೊಡಲ್ಲ. ಯಾರಾದ್ರು ಬಂದ್ಬಿಟ್ಟು ನಮ್ಮ ಮೇಲೆ ಒಂದು ಕೋಟಿ ಹಾಕಿ, 2 ಕೋಟಿ ಹಾಕಿ, 10 ಕೋಟಿ ಹಾಕಿ ಅಂದರೆ ಯಾರು ಹಾಕ್ತಾರೆ? ಯಾರೂ ಹಾಕಲ್ಲ. ಸೊ ಈ ಥರದ್ದೊಂದು ಸಬ್ಜೆಕ್ಟ್ ತೊಗೊಂಡಾಗ ಅವ್ರಿಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನಾವು ಮಾಡುವಾಗ್ಲೂ ಆಡಿಯನ್ಸ್ಗೂ ಒಂದು ಗ್ರಿಪ್ಪಿಂಗ್ ಆಗಿ ಕೂರಿಸ್ಕೊಬೋದು ಅನ್ನೋದೊಂದು ಇದು.
CID ಅಂತ ಗೊತ್ತಾಯ್ತು 25, ಅದೆಲ್ಲ ಫಾಲೋ ಮಾಡಿದ್ದಾರೆ.
ಮಾಡಿದ್ದೀವಿ ಸರ್. ಸಸ್ಪೆನ್ಸ್ ಥ್ರಿಲ್ಲರ್ ಅಂದರೆ ನೋಡೇ ನೋಡ್ತೀನಿ. ಅದು ಬಂತು ಅಂತ ಹೇಳಿದ್ರೆ ಫಸ್ಟ್ ಓಪನ್ ಮಾಡೋದೇ ಅದನ್ನು. ಸೊ ಆ ಥರ.
ಚಂದನ್ ಅವರೇ, ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿದೆ?
ಸರ್, ನನಗೆ ಆ್ಯಕ್ಚುಲಿ ಚಾಲೆಂಜಿಂಗ್ ಅಂತ ಅನ್ನಿಸ್ತು ಇದು ಪೊಲೀಸ್ ಪಾತ್ರ. ಯಾಕಂದರೆ ನಾನು ಶೂಟಿಂಗ್ ಅಂತ ಹೇಳಿದ್ರೆ ಸಾಂಗ್ ಶೂಟ್ಸ್ ಅಷ್ಟೇ ನಾನು ಮಾಡ್ತಾ ಇದ್ದಿದ್ದು, ನನ್ನ ಮ್ಯೂಸಿಕ್ ವೀಡಿಯೋಸು. ಅದರಲ್ಲಿ ಏನಂತ ಹೇಳಿ ಜೋರಾಗಿ ಸೌಂಡ್ ಹಾಕ್ತಾರೆ, ಕೊರಿಯೋಗ್ರಾಫರ್ ಹಿಂಗೆ ಡ್ಯಾನ್ಸ್ ಮಾಡಿ ಅಂತಾರೆ, ನಾವು ಡ್ಯಾನ್ಸ್ ಮಾಡ್ತೀವಿ, ಅಕ್ಕಪಕ್ಕ ಹುಡುಗಿರೆಲ್ಲ ಇರ್ತಾರೆ, ಸಖತ್ತಾಗಿರುತ್ತೆ, ಒಳ್ಳೆ ಮಜಾ ಮಾಡ್ಕೊಂಡು ಬರ್ತೀವಿ. ಸೊ ಆದರೆ ಇಲ್ಲಿ ಸಿನಿಮಾದಲ್ಲಿ ಆ್ಯಕ್ಷನ್ ಅಂತ ಅಂದ ತಕ್ಷಣ ಸೈಲೆನ್ಸ್, ಫಸ್ಟು ಸೈಲೆನ್ಸ್ ಅಂತಾರೆ, ಆಮೇಲೆ ಆ್ಯಕ್ಷನ್ ಅಂತ ಹೇಳ್ತಾರೆ. ಆ ಸೈಲೆನ್ಸಲ್ಲಿ ಆ್ಯಕ್ಟಿಂಗ್ ಮಾಡೋದು ಇದೆಯಲ್ಲ, ಸೊ ಅದು ಫಸ್ಟಿಗೆ ಒಂದು ಸ್ವಲ್ಪ ನರ್ವಸ್ ಆಗ್ತಾಯಿತ್ತು. ಬಟ್ ಹೋಗ್ತಾ ಹೋಗ್ತಾ ಎವೆನ್ಚುಲಿ ನನಗೆ ಅದ್ರ ಗ್ರಿಪ್ ಸಿಕ್ತು. ಹೋಪ್ಫುಲಿ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಮ್ಮ ಡೈರೆಕ್ಟ್ರು ಮತ್ತು ಕ್ರಿಯೇಟಿವ್ ಡೈರೆಕ್ಟ್ರು ಇಬ್ಬರೂ ಚೆನ್ನಾಗಿ ಮಾಡ್ತಿದ್ದೀನಿ ಅಂತ ಹೇಳ್ತಾಯಿದ್ರು. ಸೊ ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ.
ಈಗ Suthradaari ಅಂದಾಗ ಕ್ಲೈಮ್ಯಾಕ್ಸ್ ಅಲ್ಲಿ ಬೆಚ್ಚಿ ಬೀಳಿಸುವಂತ ಒಬ್ರು ಎಂಟರ್ ಆಗ್ಬೇಕು, ಅದಿದೆಯಾ ನಿಮ್ಮ ಸಿನಿಮಾದಲ್ಲಿ?
ಸರ್, ಏನು ಕ್ಲೈಮ್ಯಾಕ್ಸಲ್ಲಿ
ಬೆಚ್ಚಿ ಬೀಳ್ಸೋರಂತ ಎಂಟ್ರ್ ಆಗಬೇಕು.
ಬೆಚ್ಚಿ ಬೀಳಿಸೋರು ಎಂಟರ್ ಆಗ್ಬೇಕು ಯಾರಾದ್ರು.
ಯಾರಾದರೂ ಒಂದು ಕ್ಯಾರೆಕ್ಟ್ರು ಬರಬೇಕು ಅಂದರೆ ಸರ್, ಅಫ್ಕೋರ್ಸ್ ಯಾರು ಸೂತ್ರಧಾರಿ ಅನ್ನೋದೇ ಕಣ್ಣಿಡಿಯೋದೇ ಇಡೀ ಸಿನಿಮಾ ಆ್ಯಕ್ಚುಲಿ. ಸೊ ಹಾಗಾಗಿ ಕೊನೆಗೆ ಆ ಕ್ಯಾರೆಕ್ಟರ್ ರಿವೀಲ್ ಆಗೇ ಆಗುತ್ತೆ ಸರ್, ಅದು ಯಾರು ಅಂತ ರಿವೀಲ್ ಆಗ್ತಾರೆ
ನಿಮ್ಮ ತುಂಬಾ ಫ್ಯಾನ್ಸ್ ಇದಾರಲ್ಲ, ಅವ್ರುಗಳೆಲ್ಲ ಥಿಯೇಟರ್ ಕರ್ಕೊಂಬರಕ್ಕೆ ಏನಾದ್ರು ಯೋಚನೆ ಇದೆಯಾ?
ಸರ್. ಅದು ಇವಾಗ ಪ್ರಯತ್ನದಲ್ಲಿ ಫಸ್ಟು ನಾವು ಮಾಡಿದ್ದು ಡ್ಯಾಶ್ ಸಾಂಗು, ಅದು ಚೆನ್ನಾಗಿ ಹಿಟ್ಟಾಗಿದೆ. ಅದನ್ನು ಬಿಗ್ ಸ್ಕ್ರೀನಲ್ಲಿ ನೋಡಿ ಆ ಥಿಯೇಟರಲ್ಲಿ ಆ ಎಫೆಕ್ಟ್ ನೋಡಲಿಕ್ಕೆ ಬರ್ತಾರೆ. ಅದಾದಮೇಲೆ ಈಗ ಸೂತ್ರಧಾರಿ ಸಾಂಗ್, ಇವಾಗ ಟೈಟಲ್ ಸಾಂಗು ಕೂಡ ತುಂಬ ಸೌಂಡ್ ಮಾಡ್ತಾ ಇದೆ. ಸೊ ಇವೆರಡು ನಾವು ಇನ್ವಿಟೇಷನ್ ಅಂತ ಅಂದ್ಕೊಂಡಿದ್ದೀವಿ ಸರ್ ಇವಾಗ ಸದ್ಯಕ್ಕೆ. ಹಂಗೆ ಟ್ರೈಲರ್ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಟ್ರೈಲರ್ ನೋಡಿ ಜನ ಥಿಯೇಟ್ರಿಗೆ ಬರ್ತಾರೆ ಅಂತ. ಎಸ್ ಸರ್, ನಾನು ನಂಬಿದ್ದೀನಿ ನನ್ನ ಫಾಲೋವರ್ಸ್, ನನ್ನ ಫ್ಯಾನ್ಸ್ಗಳು ನನ್ನ ಕೈ ಹಿಡಿತಾರೆ. ಇಷ್ಟು ದಿನ ನನ್ನ ಕೈ ಹಿಡಿದು ಇವತ್ತು ಈ ಮಟ್ಟಕ್ಕೆ ತೊಗೊಂಡು ಬಂದಿದ್ದಾರೆ.